ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. gruha jyothi ಯೋಜನೆಯ ಇನ್ನೂರು ಯುನಿಟ್ ಉಚಿತವಾದಂತಹ ವಿದ್ಯುತ್ತನ್ನ ಪಡೆದುಕೊಳ್ಳಕ್ಕೆ ಕೂಡಲೇ ಈ ಒಂದು ದಾಖಲಾತಿಯನ್ನ ನೀವು ಪಡೆದುಕೊಳ್ಬೇಕು. ಹೌದು ಸ್ನೇಹಿತರೆ, ಕೂಡಲೇ ಈ ಒಂದು ದಾಖಲಾತಿಯನ್ನ ನೀವು ಪಡೆದುಕೊಂಡಿಲ್ಲ ಅಂತಂದ್ರೆ ಅಥವಾ ಈ ಒಂದು ದಾಖಲಾತಿ ನಿಮ್ಮ ಹತ್ರ ಇಲ್ಲಪ್ಪ ಅಂತಂದ್ರೆ ಇನ್ನೂರು ಯುನಿಟ್ ಉಚಿತವಾದಂತಹ ವಿದ್ಯುತ್ ಸಿಗ್ತಾ ಇಲ್ಲ. ಹೌದು ಸ್ನೇಹಿತರೆ, ಹಾಗಾದ್ರೆ ಈ ಒಂದು ದಾಖಲಾತಿಯನ್ನ ಕೂಡಲೇ ನೀವು ಪಡೆದುಕೊಳ್ಳೋದು ಹೇಗೆ, ಈ ದಾಖಲಾತಿ ಯಾವುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೋಡೋಣ. ಬಹಳಷ್ಟು ಮಂದಿ ಹತ್ರ ಈ ಒಂದು ದಾಖಲಾತಿ ಇಲ್ಲ, ಈ ಒಂದು ದಾಖಲಾತಿ ಕೊಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಈ ಒಂದು ದಾಖಲಾತಿ ಇದ್ರೆ ಮಾತ್ರ ನಿಮಗೆ ಇನ್ನೂರು ಯುನಿಟ್ ಉಚಿತವಾದಂತಹ ವಿದ್ಯುತ್ gruha jyothi ಯೋಜನೆ ಅಡಿಯಲ್ಲಿ ಸಿಗ್ತಾ ಇದೆ. ಹಾಗಾದ್ರೆ ಬನ್ನಿ, ಪ್ರತಿಯೊಬ್ರು gruha jyothi ಯೋಜನೆಗೆ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಿದಿರಾ ಹಾಗೂ ಇನ್ನು ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಿಲ್ಲ ಎಲ್ಲರೂ ಕೂಡ ಈ ಒಂದು ದಾಖಲಾತಿಯನ್ನ ಪಡೆದುಕೊಳ್ಬೇಕು. ಹಾಗಾದ್ರೆ ಬನ್ನಿ, ಈ ಒಂದು ದಾಖಲಾತಿಯನ್ನ ನೀವೇ ಯಾವ ರೀತಿ ಪಡೆದುಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, gruha jyothi ಯೋಜನೆಯ ಇನ್ನೂರು ಯುನಿಟ್ ಉಚಿತವಾದಂತಹ ವಿದ್ಯುತ್ ಅನ್ನ ನೀವು ಪಡೆದುಕೊಳ್ಬೇಕಾದ್ರೆ ನಿಮ್ಮ ಹತ್ರ ಈ ಒಂದು ಅಕ್ನಾಲಜ್ಮೆಂಟ್ ಕಾಪಿ ಇರಲೇಬೇಕು. ಹೌದು ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಜೂನ್ ಮೂವತ್ತನೇ ತಾರೀಕು ಒಳಗಡೆಗಾಗಿ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಿದ್ರ ಅವ್ರಿಗೆ ಜುಲೈ ಒಂದನೇ ತಾರೀಕಿನಿಂದನೇ gruha jyothi ಯೋಜನೆಯ ಇನ್ನೂರು ಯುನಿಟ್ ಉಚಿತವಾದಂತಹ ವಿದ್ಯುತ್ ಸಿಗ್ತಾ ಇದೆ. ಒಂದ್ ವೇಳೆ ಜುಲೈ ಒಂದನೇ ತಾರೀಕಿನಿಂದ ಜುಲೈ ಇಪ್ಪತ್ತ ಐದನೇ ತಾರೀಕು ಒಳಗಡೆಗಾಗಿ ನೀವು ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಉಚಿತವಾದಂತಹ ಇನ್ನೂರು ಯುನಿಟ್ ಉಚಿತ ವಿದ್ಯುತ್ ಸಿಗ್ತಾ ಇದೆ. ಹಾಗಾದ್ರೆ ಬಹಳಷ್ಟು ಮಂದಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ಈ ಒಂದು ಆ, ಏನು ಅಕ್ನಾಲಜ್ಮೆಂಟ್ ಕಾಪಿ ಅವರಿಗೆ ಸಿಕ್ಕಿಲ್ಲ. ಸೊ ಹಾಗಾದ್ರೆ ನಿಮಗೆ ಈ ಒಂದು ಅಕ್ನಾಲಜ್ಮೆಂಟ್ ಕಾಪಿ ಇಲ್ಲಪ್ಪ ಅಂತಂದ್ರೆ ಇನ್ನೂರು ಯುನಿಟ್ ಉಚಿತವಾದಂತಹ ವಿದ್ಯುತ್ ಸಿಗೋದಿಲ್ಲ. ಹಾಗಾದ್ರೆ ಈ ಒಂದು ಅಕ್ನಾಲಜ್ಮೆಂಟ್ ಕಾಪಿಯನ್ನ ಪಡೆಯೋದು ಹೇಗೆ ಅನ್ನೋದನ್ನ ನೋಡೋಣ. ಅಂದ್ರೆ ನಿಮ್ಗೆ ಇಲ್ಲಿ ಈ ಒಂದು ವೆಬ್ಸೈಟ್ ಇರುತ್ತೆ, ಈ ಒಂದು ವೆಬ್ಸೈಟ್ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಡೈರೆಕ್ಟ್ ಆಗಿ ನೀವು ಅಲ್ಲಿಂದ ಕ್ಲಿಕ್ ಮಾಡಿ ಈ ಒಂದು ವೆಬ್ಸೈಟ್ ಅನ್ನ ಓಪನ್ ಮಾಡ್ಬೋದು. ಓಪನ್ ಮಾಡಿದ್ಮೇಲೆ ಇಲ್ಲಿ ನಿಮ್ಮ ಎಸ್ಕಾಮ್ ಅಥವಾ ಜೆಸ್ಕಾಮ್ ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡ್ಕೊಬೇಕು. ನಂತರ ನಿಮ್ಮ connection I D, account I ಡಿಯನ್ನ ಹಾಕ್ಬೇಕಿಲ್ಲಿ. ಸ್ನೇಹಿತರೆ, ಅಕೌಂಟ್ I D ಅಥವಾ ಕನೆಕ್ಷನ್ I ಡಿಯನ್ನ ಹಾಕಿದೀನಿ. ನಂತರ ಡೌನ್ಲೋಡ್ ಅಕ್ನಾಲಜ್ಮೆಂಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಅಕ್ನಾಲಜ್ಮೆಂಟ್ ಕಾಪಿ, gruha jyothi ಯೋಜನೆಯ ಅಕ್ನಾಲಜ್ಮೆಂಟ್ ಕಾಪಿ ಬರುತ್ತೆ. ಇದನ್ನ ಇಲ್ಲಿ ಪ್ರಿಂಟ್ ಅಥವಾ ಡೌನ್ಲೋಡ್ ಅಂತ ಕೆಳಗಡೆ ಆಪ್ಷನ್ ಇದೆ. ಇಲ್ಲಿಂದ ನೀವು ಪ್ರಿಂಟ್ ಆದ್ರೂ ತೆಗೆದುಕೊಳ್ಬಹುದು ಅಥವಾ ಡೌನ್ಲೋಡ್ ಕೂಡ ಮಾಡ್ಬೋದು. ಈ ರೀತಿಯಾಗಿ gruha jyothi ಯೋಜನೆಯ ಅಕ್ನಾಲಜ್ಮೆಂಟ್ ಕಾಪಿ ಯಾರ್ಯಾರ ಹತ್ರ ಇಲ್ಲ ಕೂಡಲೇ ಈ ಒಂದು ಕೆಲಸವನ್ನ ಮಾಡಿ ಅಕ್ನಾಲಜ್ಮೆಂಟ್ ಕಾಪಿಯನ್ನ ಪಡೆದುಕೊಳ್ಳಿ. ಹಾಗಿದ್ರೆ ಮಾತ್ರ, ಈ ಒಂದು ಅಕ್ನಾಲಜ್ಮೆಂಟ್ ಕಾಪಿ ಇದ್ರೆ ಮಾತ್ರ ನಿಮಗೆ ಇನ್ನೂರು ಯುನಿಟ್ ಉಚಿತವಾದಂತಹ ವಿದ್ಯುತ್ ಸಿಗ್ತಾ ಇದೆ. ಸ್ನೇಹಿತರೆ, ಈ ಒಂದು ವಿಡಿಯೋ, ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತಪ್ಪದೆ ಎಲ್ರಿಗೂ ಶೇರ್ ಮಾಡಿ. ವಿಡಿಯೋನ ನೋಡೋದಕ್ಕೆ ಧನ್ಯವಾದಗಳು.